ನಾನ್ ಕರೆದ್ರೆ ಬರಲ್ಲ ಅಂತ, ಅವ್ರು ಕರೀದೇ ಇದ್ರೆ ಒಪ್ತ್ಯಾ? ನಾಚಿಕೆ ಆಗಲ್ವಾ ನಿನ್ಗೆ? ಒಂದ್ ಕಣ್ಣಿಗ್ ಬೆಣ್ಣೆ, ಇನ್ನೊಂದ್ ಕಣ್ಣಿಗ್ ಸುಣ್ಣ. ಇನ್ನೊಂದ್ಸತಿ ಕರೆದ್ರೆ ನೋಡ್ ನಿನ್ನ.
ಸಾರಿ, ಅವಳ ಮನೆಗ್ ಬಂದ್ ಕರ್ದು ಅದಕ್ಕೆ ಹೋದೆ.
ನಾನೇನ್ ರೋಡಲ್ಲಿ ಬಂದ್ ಕರೆದ್ನಾ? ಅವತ್ ನನ್ ಮನೆಗ್ ಬಂದ್ ಕರ್ದೆ ತಾನೆ.
ನಿನ್ಗಾಗ್ಬೇಕಾಗಿದ್ದೆ ಬಿಡು, ನಾವೆಲ್ರು ಕರ್ದ್ರೆ ಬರಲ್ಲ ಅಂತ್ಯಾ? ನಿನ್ನೆ ಇವಳ ಮನೇಲಿ ಪೂಜೆ ಇತ್ತು, ಬಾ ಅಂತ ಕರ್ದಿದ್ಲು. ನೀನು ಬಂದಿಲ್ಲ, ನಿಮ್ಮ ಅಪ್ಪನೂ ಬಂದಿಲ್ಲ, ಅಪ್ಪ ಮಾತ್ರ ಬಂದಿದ್ರಂತೆ.
ಬಿಡು, ಇವಳಲ್ಲಿ ನಮ್ಮನೆಗ್ ಬರ್ತಾಳೆ. ಯಾವಾಗ ನೋಡಿದ್ರು ಭಾಗ್ಯ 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 ಅಂತ ಇವಳ ಹಿಂದೆನೆ ಬಾಲ ತರ ಸುತ್ತ ಆಡ್ತಾ ಇರ್ತಾಳೆ. ಇವಳು ಇವಳನ್ನ ತಿರ್ಗೂ ನೋಡಲ್ಲ. ಏನಾದ್ರೂ ಮಾಡ್ಕೊಳ್ಳಿ, ನೀವುಂಟು ನಿಮ್ ಫ್ರೆಂಡ್ಶಿಪ್ ಉಂಟು. ಬಾರ ಹೋಗೋಣ. ನಾನು ಅವತ್ ಯಾಕೆ ಬರ್ಲಿಲ್ಲ ಅಂದ್ರೆ ನನ್ಗೆ ಜ್ವರ, ಶೀತ, ಕೆಮ್ಮು ಇತ್ತು. ನಿಮ್ ಮನೆಗ್ ಬಂದ್ರೆ ಎಲ್ಲಾರ್ಗು ಬರುತ್ತೆ ಅಂತ ಬರ್ಲಿಲ್ಲ. ನೀನೇನನ್ನು ಹೇಳ್ಬೇಡ, ಮೊದ್ಲು ಏನಾಯ್ತು ಅಂತ ಕೇಳು, ಆಮೇಲೆ ಕೋಪ ಮಾಡ್ಕೊಂಡು ಹೋಗಿವಂತೆ. ನಾನು ಅದನ್ನ ಹೇಳೋಣ ಅನ್ಕೊಂಡೆ. ಇವಳಿಗೆ ಸೌಮ್ಯ ರಶ್ಮಿ ಮನೆಗೆ ಹೋಗೋದಂದ್ರೆ ಪ್ರಾಣ. ಕ್ಲಾಸಲ್ಲಿ ಏನ್ ನಡೀತು ಅಂತ ಹೋಗೋರು ಗೊತ್ತಿಲ್ಲ ಅಂದ್ರೆ ರಾತ್ರಿ ನಿದ್ದೆನೆ ಬರಲ್ಲ ಅನ್ಸುತ್ತೆ ಇವಳಿಗೆ. ನಿಮ್ಗೆಲ್ಲ ಅವರೇ ಸರಿ, ನಾವೆಲ್ಲ ಇಷ್ಟ ಆಗಲ್ಲ ಅಲ್ವಾ ನಿಮ್ಗೆ? ಇವ್ರ ಜೊತೆ ಇದ್ದಿದ್ರೆ ಒಳ್ಳೆ ಬುದ್ಧಿನಾದ್ರೂ ಬರ್ತಿತ್ತು. ಆ ಈಗ ತಾನೇ ನನ್ನನ್ ಬೈತಾ ಇದ್ರೆ ಈಗ ಹೊಗ್ಳುತ್ತಾ ಇದ್ದೀರಾ? ಹೆಂಗಪ್ಪ ಇವ್ರು ನಂಬೋದು? ಆರ್ ಕೊಟ್ರೆ ಅತ್ತೆ ಕಡೆ, ಮೂರ್ ಕೊಟ್ರೆ ಸೊಸೆ ಕಡೆ. ಬೇಡಪ್ಪ ಬೇಡ, ನೀವು ಬೇಡ, ನಿಮ್ ಸವಾಸನೂ ಬೇಡ.
ನೋಡು, ಆ ತರ ಆರ್ ಕೊಟ್ರೆ ಮೂರ್ ಕೊಟ್ರೆ ಎಲ್ಲ ನೀನು ಇವಳು, ನಾವಲ್ಲ. ಇರೋದನ್ನ ಇದ್ದಾಗ ಹೇಳ್ತೀನಿ, ಯಾರಿಗೂ ಹೆದ್ರಲ್ಲ. ತಪ್ಪಿದ್ರೆ ಮುಖಕ್ಕೆ ಹೇಳ್ತೀನಿ. ನೀವ್ ಹೇಳಿದ ತಕ್ಷಣ ನಾವೇನ್ ಅತ್ತೆ ಸೊಸೆ ಆಗಲ್ಲ ಅಲ್ವೇನೆ?
ಹ್ಮ್ ಬಿಡೆ, ಇವ್ರ ಹತ್ರ ನಂದೇನ್ ಮಾತು, ಯಾವ್ದನ್ನು ಒಪ್ಕೊಳ್ಳಲ್ಲ ಇವ್ರು.
ನೀವ್ ಒಪ್ಕೋತೀರಾ? ಯಾವಾಗ ನೋಡಿದ್ರು ಒಬ್ರು ತಾವ್ ಒಬ್ರು ಹಿಡ್ಕೊಂಡು ರೋಡಲ್ಲಿ ಕಿಸ್ ಕಿಸ ನಗ್ತಾ ಓಡಾಡ್ತಿರ್ತೀರಾ. ಅವಾಗೇನು ಅನ್ಸಲ್ವಾ? ನಮ್ ಫ್ರೆಂಡ್ಸ್ ನಿಮ್ಗೆ ಏನೇನೋ ಮಾತಾಡ್ತಿರ್ತಾರೆ. ಅವಾಗ ಬಂದ್ ನಾನ್ ನಿಮ್ಮ ಹತ್ರ ಹೇಳಿದ್ನಾ? ಈ ಕಿವಿ ಕೇಳ್ತೀನಿ, ಈ ಕಿವಿ ಬಿಡ್ತೀನಿ.
ಸಾಕು ಬಾರೆ ಹೋಗೋಣ, ಯಾರು ಏನಾದ್ರೂ ಮಾಡ್ಕೊಳ್ಳಿ, ನಮ್ಗೇನು. ಯಾಕೆ ಡಲ್ಲಾಗಿದ್ದೀರಾ? What happen? ಸುಮ್ನೆ ಇದ್ರೆ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಇಷ್ಟು ಕೇಳಿದ್ರು ಹೇಳಲ್ವಾ? ಏನಾದ್ರೂ ಮಾಡ್ಕೊಳ್ಳಿ. ಏಯ್, ನಿಂತ್ಕೊಳ್ಳೋ, ನಾನು
ಏನು ಇಷ್ಟು ಬೇಗ ಬಂದಿದ್ಯಾ? ನಾನು ನಿನ್ಗೋಸ್ಕರ ಪಾರ್ಕ್ ಹತ್ರ ಕಾಯ್ತಿದ್ದೆ. ಏನು ಹುಡುಗಿರ್ ಜೊತೆ ಮಾತಾಡೋಣ ಅಂತ ಬೇಗ ಬಂದ್ಯಾ? ನಿನ್ ಫ್ರೆಂಡ್ಸಾ ಕ್ಯೂಟ್ ಆಗಿದ್ದಾರೆ.
ಏ ಇಲ್ಲ ಕಣ, ಅಮ್ಮ ಲೇಸನ್ ಅಂಗಡಿಗೆ ಹೋಗಿ ದುಡ್ಡು ಕೊಟ್ ಬಾ ಅಂತ ಕಳ್ಸಿದ್ರು. ಐನೂರು ರೂಪಾಯಿ ಚಲ್ಟಿ ಸಿಗ್ಲಿಲ್ಲ ಕಣೋ. ಹುಡ್ಕಿ ಹುಡ್ಕಿ ಸಾಕಾಯ್ತು. ಆಮೇಲೆ ಬಾರ್ಗು ಹೋಗಿ ಚೈನ್ಸ್ ತಗೊಂಡ್ ಬಂದೆ.
ಬೆಳಗ್ ಬೆಳಗ್ಗೆ ಬಾರ್ ಕಡೆ ದರ್ಶನ ಅನ್ನು. ಕುಡಿಯೋಕ್ ಮಾತ್ರ ಹೋಗ್ತಾರೆ ಅನ್ಕೊಂಡಿದ್ದೆ, ಚೈನ್ಸ್ ತಗೊಳಕ್ಕೂ ಹೋಗ್ತಾರೆ ಅಂತ ನಿನ್ನೆ ನೋಡಿದ್ಮೇಲೆ ಗೊತ್ತಾಯ್ತು.
ವಿಶಾಲಣ್ಣ, ವಿಶಾಲಣ್ಣ, ಏನ್ ಹೇಳಿದ್ರು ಬೇಗ ಬಾ. ನೋಡಲ್ಲಿ ಕರೀತಿದ್ದಾಳೆ, ಅವಳೇ ಹೇಳಿ ಬಿಡು.
ಏನಾದ್ರೂ ಮಾಡ್ಕೊಳ್ಳಿ, ನನ್ನ ಹತ್ರ ಐದು ಪೈಸೆ ದುಡ್ಡಿಲ್ಲ.
ಏಯ್ ಹೋಗ್ಬೇಡ ಕಣೋ, ಅವಳೇ ಬರ್ಲಿ, ನೀನೇ ಬಾ. ಏನ್ ಹಾಕ್ ಕರಿಯೋದು, ನಯ ನಾಜೂಕಿಲ್ಲ.
ಏಯ್ ಬೇಗ ಬಾ, ನಾವು ಗ್ರೌಂಡಿಗೆ ಹೋಗ್ಬೇಕು, ಲೇಟ್ ಆಗ್ತಿದೆ. ತಪ್ಪು ಮಾಡಿರೋ ನಾನು ಹೋಗ್ಲೇಬೇಕು, ಇಲ್ಲಾಂದ್ರೆ ಹೋಗ್ತಾನೆ ಇರ್ಲಿಲ್ಲ. ಹುಡುಗರ್ಗಿರೋ ಕೊಬ್ಬು ಯಾರಿಗೂ ಇಲ್ಲ. ಏನ್ ಅಷ್ಟೊಂದು ಅರ್ಜೆಂಟ್ ಕಲ್ತಿದ್ದು? ಫಾರಿನ್ಗೆ ಹೋಗ್ಬೇಕಾ, ಇಲ್ಲಾಂದ್ರೆ ಲಕ್ಷ ಲಕ್ಷ ಏನ್ ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗ್ಬೇಕಾ?
ಇಲ್ಲ ಸ್ಕೂಲಲ್ಲಿ ಟೀಚರ್ ಹೊಡೆದ್ರ ನಾವಿಬ್ರು ಬಂದು ಬೈಬೇಕಾ?
ಸುಮ್ಮನೆ ತಮಾಷೆ ಮಾಡ್ಬೇಡಿ. ನಾನು ನಿಮ್ಗೆ ಏನ್ ಹೇಳಿ ಅಂತಾನೆ ಗೊತ್ತಾಗ್ತಾ ಇಲ್ಲ. ನಾನು ಹೇಳೋದನ್ನ ಫಸ್ಟ್ ಕೇಳ್ಬಿಡಿ, ಆಮೇಲೆ ಬೈರಿ. ಇಲ್ಲಿ ಬೇಡ, ಅಲ್ಲಿ ಬನ್ನಿ, ಅವರು ನೋಡ್ತಾ ಇದ್ದಾರೆ. ನೋಡು ಎಂತ ಕೆಲಸ ಮಾಡ್ಬಿಟ್ಟಿದ್ದಾಳೆ. ಗೊತ್ತಾದ್ರೆ ಅವಳ ಮನೆ ಓನರು ಹಗ್ಲು ರಾತ್ರಿ ನಿಮ್ಮನೆ ಬಾಗ್ಲಲ್ಲೇ ನಿಂತಿದ್ದಾಳೆ.
ನಿನಗೆ ಯಾಕೆ ಬಂತು ಈ ಕೆಟ್ಟ ಬುದ್ಧಿ? ಇದ್ರಲ್ಲ ಹುಡ್ಗಿರ್ ತಪ್ಪಿದೆ ಅಲ್ವಾ?
ಇರೋದನ್ನ ಹೇಳಿದ್ರು ಓಕೆ, ಇಲ್ದಿರೋದನ್ನೆಲ್ಲ ಸೇರ್ಸ್ ಹೇಳ್ತಾಳ ಅವಳು. ಬಾರೆ, ನಾವೇ ಹೋಗಿ ಹೇಳೋಣ, ಇವಳನ್ನ ನಂಬ್ಕೊಂಡ್ ಕೂತ್ರೆ ಆಗಲ್ಲ.
ನಾನ್ ಬರಲ್ಲಪ್ಪ, ಆ ಮ್ಯಾಟ್ರಿಗೂ ನನ್ಗೂ ಸಂಬಂಧ ಇಲ್ಲ.
ಏನು ಮಾಡೋದೀಗ? ಪಾಪ ಅವ್ಳು ಬೇಕು ಅಂತಾನೆ ಮಾಡಿರಲ್ಲ. ಅಷ್ಟು ದುಡ್ಡು ಕಟ್ಟೋ ಕೆಪಾಸಿಟಿ ಅವ್ರಿಗಿದ್ಯಾ? ಬೇಗ ಒಂದು ಐಡಿಯಾ ಕೊಡು.
ಹಾ, ಆ ಮನೆಯವ್ರು ಬರೋದ್ರೊಳಗೆ ನಾಯಿಗೆ ಟ್ರೀಟ್ಮೆಂಟ್ ಕೊಡ್ಸಿ ಅಲ್ಲೇ ಬಿಟ್ಬಿಡೋಣ. ಸದ್ಯ ಅದು ಉಸ್ಲಾದ್ರೆ ಸಾಕು, ಹೀಗೆ ಬಿಟ್ರೆ ಉಸ್ಲುನೇ ನಿಲ್ಲಿಸ್ಬಿಡುತ್ತೆ. ಬಾ, ಟ್ರೀಟ್ಮೆಂಟ್ ಕೊಡ್ಸ್ಬಿಟ್ಟು ಬರೋಣ. ಅಯ್ಯೋ ಹೋಗಿ ಹೋಗಿ ಆ ನಾಯಿಗೆ ಬಾಧೆ ಮಾತ್ರ ಆಗ್ಬಿಟ್ನಲ್ಲಪ್ಪ. ನನ್ ಬುದ್ಧಿಗೆ ಇಷ್ಟ.
ಅಯ್ಯೋ ಬಿಡ್ರಿ, ಬೆಳಗ್ಗೆಯಿಂದ ಸಂಜೆವರೆಗೂ ಮನೆ ಕೆಲ್ಸನೇ ಆಗುತ್ತೆ. ಯಾರ್ ಟಿವಿ ನೋಡ್ಕೊಂಡು ಕುತ್ಕೋತಾರೆ? ಯೂಟ್ಯೂಬ್ ಓಪನ್ ಮಾಡಿದ್ರೆ ಎಲ್ಲ ನ್ಯೂಸ್ಗಳು ಬರುತ್ತೆ. ಮತ್ತೆ ನಿನಗ್ ಟಿವಿ ನೋಡ್ಬೇಕು? ಟಿವಿ ನೋಡಕ್ಕೂ ಟೈಮ್ ಇಲ್ಲ.
ಹಾ, ಈ ಶ್ರೀದೇವಿ ಅಕ್ಕ ಎಷ್ಟು ಸುಳ್ಳು ಹೇಳ್ತಿದ್ದಾರೆ. ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ. ಯಾವಾಗ ನೋಡಿದ್ರು ಸೀರಿಯಲ್ ನೋಡ್ತಿರ್ತಾರೆ. ರಾತ್ರಿ ಬಂದಿನ ಬೆಳಗ್ಗೆ, ಬೆಳಗ್ಗೆ ಬಂದಿನ ಯೂಟ್ಯೂಬ್ನಲ್ಲಿ, ಯೂಟ್ಯೂಬ್ನಲ್ಲಿ ಬಂದಿದ್ದನ್ನು ಆ್ಯಪ್ನಲ್ಲೂ ಬಿಡ್ದಂಗೆ ನೋಡಿದ್ದಲ್ದೆ ದಿನ ಒಂದಲ್ಲ ಒಂದು ಸುಳ್ಳು ಹೇಳ್ತಾರೆ.
ಅಯ್ಯೋ ಅಮ್ಮ, ರಿಮೋಟ್ ಎಲ್ಲಿ ಇಟ್ಟಿದ್ಯಾ? ಯಾವಾಗ ನೋಡಿದ್ರು ಬಚ್ಚಿಟ್ಕೊತ್ಯಾ. ನೀವು ಮಾತ್ರ ಹಗ್ಲು ರಾತ್ರಿ ಸೀರಿಯಲ್ ನೋಡ್ಬೇಕು, ನಮಗ್ ಮಾತ್ರ ಟಾಮ್ ಅಂಡ್ ಜೆರ್ರಿ ನೋಡಕ್ ಬಿಡಲ್ಲ. ಈ ಅಮ್ಮಂಗೊಂದು ಸೀರಿಯಲ್ ಹುಚ್ಚು. ಪಿಂಕಿ ಪಿಂಕಿ ಪಿಂಕಿ, ರಿಮೋಟ್ ಎಲ್ಲ ಇಟ್ಟಿದ್ಯಾ? ನೀನ್ ಒಬ್ಳೆ ಟಾಮ್ ಅಂಡ್ ಜೆರ್ರಿ ನೋಡಿದ್ರೆ ಸಾಕಾ? ನಾವ್ ಫಿಲಂ ನೋಡೋದ್ ಬೇಡ್ವಾ? ಮರ್ಯಾದೆಯಾಗಿ ಕೊಟ್ರೆ ಸರಿ.
ಓಹೋ, ವೆರಿ ಗುಡ್. ಎಲ್ಲರೂ ಟಿವಿ ಹುಚ್ಚ್ರೆ. ಇವ್ರು ನೋಡ್ಬಾರ್ದು ಅಂತ ಅವ್ರು ಬಚ್ಚಿಡೋದು, ಅವ್ರು ನೋಡ್ಬಾರ್ದು ಅಂತ ಇವ್ರು ರಿಮೋಟ್ ಬಚ್ಚಿಡೋದು. ಸದ್ಯ ಯಾರಿಗೂ ನಂತರ ಕ್ರಿಕೆಟ್ ಹುಚ್ಚಿಲ್ಲ. ಇಲ್ಲ ಅಂದಿದ್ರೆ ರಿಮೋಟೇನು ಟಿವಿನೇ ಬಚ್ಚಿಟ್ಕೋತಿದ್ದೆ.
ಕಣ್ ಕಾಣಿಸ್ತಿಲ್ವಾ ಏನ್ ಮಾಡ್ತಿದ್ದೀನಿ ಅಂತ? ಅವತ್ತ ಹೇಳಿದ್ದೀನಿ, ದೊಡ್ಡವ್ರ ಜೊತೆ ಮಾತಾಡುವಾಗ ಫೋನಲ್ಲಿ ಇದ್ದಾಗ ಮಧ್ಯ ಬಾಯ್ ಹಾಕ್ಬಿಡಿ ಅಂತ. ರಿಮೋಟ್ ಅಂತೆ ರಿಮೋಟ್, ಹೋಗ್ ಓದ್ಕೊಳ್ಳಿ. ಯಾವಾಗ ನೋಡಿದ್ರು ಟಿವಿ ಟಿವಿ ಟಿವಿ.
ನಾವೇನ್ ದಿನಾಗ್ಲೂ ಟಿವಿ ನೋಡಲ್ಲ, ಊಟ ಮಾಡೋವಾಗ ಅಷ್ಟೇ ಟಿವಿ ನೋಡೋದು. ಇಲ್ಲಾಂದ್ರೆ ಊಟ ಸೇರಲ್ಲ. ನೀನು ಕೆಟ್ಟ ಅಡ್ಗೆ ಮಾಡ್ತೀಯ, ನನ್ಗೆ ಇವತ್ತು ಊಟ ಬೇಡ. ಅಮ್ಮ, ಹಗ್ಲು ರಾತ್ರಿ ನೀನೇ ನೋಡೋದು. ಒಂದ್ ಸೀರಿಯಲ್ನ ಇಪ್ಪತ್ ಸಲ ನೋಡ್ತೀಯ, ಮಾಡ್ದವ್ರು ಹತ್ತು ಸಲ ನೋಡಲ್ಲ ಅನ್ಸುತ್ತೆ. ಝೂಮ್ ಮಾಡಿ ಅವ್ರು ಯಾವ ಬಟ್ಟೆ ಹಾಕೊಂಡಿದ್ದಾರೆ, ಯಾವ ಡಿಸೈನ್ ಒಡವೆ ಹಾಕೊಂಡಿದ್ದಾರೆ, ಏನ್ ಮ್ಯಾಚಿಂಗ್ ಇದೆ, ಯಾವ ಥರ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದಾರೆ ಅಂತೆಲ್ಲ ನೋಡ್ತಾ ಇರ್ತೀಯ. ನಾನೇನು ಇವಳಷ್ಟು ನೋಡಲ್ಲ, ಕಾಫಿ ಕುಡುವಾಗ ಮಾತ್ರ ನೋಡ್ತೀನಿ.
ಏನಕ್ಕ ನಿಮ್ ಮಕ್ಳು ಎಲ್ರು ನೋಡೋ ತರ ಮರ್ಯಾದೆ ತೆಗಿತಿದ್ದಾರೆ. ನಾನೇನಾದ್ರೂ ನಮ್ಮ ಅಮ್ಮಂಗೆ ಹೀಗೆ ಹೇಳಿದಿದ್ರೆ ಇಲ್ಲೆರಡು ಇಲ್ಲಿ ನಾಲ್ಕು ಬಿದ್ದಿರೋದು. ಬಿಡಿ, ನೀವಾದ್ರೂ ಹೇಗೆ ಹೊಡಿತೀರಾ? ಪಾಪ ಅವ್ರು ಹೇಳೋದು ನಿಜ ತಾನೇ?
ಏ ಸುಮ್ನಿರೋ, ಇವನೊಬ್ಬ ಬಂದ್ಬಿಟ್ಟ. ನೀನ್ ಒಂದೇ ಒಂದ್ ಮಾತಾಡಿದ್ರು ರಾತ್ರಿ ಊಟ ಹಾಕಲ್ಲ ಅಷ್ಟೇ. ಹೌದು ಕಣೆ, ನಂಗ್ ಸೀರಿಯಲ್ ಹುಚ್ಚು. ಏನಿವಾಗ ನಾನೇನ್ ಇವನ್ ತರ ಯಾವಾಗ್ಲೂ ಆ ವೇಸ್ಟ್ ಕ್ರಿಕೆಟ್ ನೋಡ್ತಾ ಇರ್ತೀನಾ?
ಕ್ರಿಕೆಟ್ ತಾನೇ, ಅದೇನ್ ಸೀರಿಯಲ್ ತರ ಡೈಲಿ ಬರಲ್ವಲ್ಲ, ಯಾವಾಗ್ಲೂ ಒಂದ್ಸಲಿ ಬರುತ್ತೆ. ಸೋತ್ರಂತೂ ನಾನು ನೋಡೋದೇ ಇಲ್ಲ ಅಕ್ಕ.
ನಾವು ಅಷ್ಟೇ, ಕತೆ ಚೆನ್ನಾಗಿಲ್ಲ ಅಂದ್ರೆ ನೋಡೋದೇ ಇಲ್ಲ. ಅದಕ್ಕೆ ಎಷ್ಟೋ ಸೀರಿಯಲ್ಗಳು ವೈಂಡ್ ಅಪ್ ಆಗಿರೋದು. ಅವರು ಹಕಾರ ಬಂದ್ರೆ ಶಕಾರ ಬರಲ್ಲ, ಶಕಾರ ಬಂದ್ರೆ ಹಕಾರ ಬರಲ್ಲ ಅಂತವ್ರನ್ನ ತಗೊಂಡಿರ್ತಾರೆ. ನಮ್ಮಂತವ್ರನ್ನ ತಗೋತಾರ? ಇಲ್ಲ. ನನ್ನನ್ನೇನಾದ್ರೂ ಸೀರಿಯಲ್ ತಗೊಂಡ್ರೆ ಮೇಕಪ್ ಮಾಡಿ ಜ್ಯುವೆಲರಿ ಹಾಕಿ ಕ್ಯಾಮ್ರಾ ಮುಂದೆ ನಿಲ್ಸ್ತಾ ಅಂದ್ರೆ ಟಿ ಆರ್ ಪಿ ಮೇಲೆ ಟಿ ಆರ್ ಪಿನೇ.
ನಿಮ್ ಸೀರಿಯಲ್ ಏನಾದ್ರು ಗಂಡ್ ಮಕ್ಳು ನೋಡಿದ್ರೆ ಎಂ ಆರ್ ಪಿ ಮೇಲೆ ಎಂ ಆರ್ ಪಿನೇ.
ಈ ಫೇಸ್ ಬನ್ನಿ, ಈ ಫೇಸ್ ಬರಬೇಡಿ, ಹಾಫ್. ಅಯ್ಯೋ ಬಿಡ್ರಿ, ಬೆಳಗಿನ ಸಂಜೆವರೆಗೂ ಮನೆ ಆ, ಮನೆ ಕೆಲಸನೇ ಸಾಕಾಗೋಗುತ್ತೆ, ಇನ್ಯಾರು ಟಿವಿ ನೋಡೋರು ನೋಡಿ. ಮತ್ತೆ ಹಂಗೆ ಈ ಕಡೆ ಫುಲ್ ಈ ಕಡೆ ಸರಿ ಮಾಡಿ.
ಅಯ್ಯೋ ಬಿಡ್ರಿ, ಬೆಳಗ್ಗೆ ಅಯ್ಯೋ ಬಿಡ್ರಿ, ಬೆಳಗ್ಗೆಯಿಂದ ಸಂಜೆವರೆಗೂ.
ಈ ಕಡೆ ಫೇಸ್ ನಿಮ್ದು ಲುಕ್ ಹಂಗ್ ಹೋಗ್ಬೇಕು. ಅಲ್ಲ, ನೀವ್ ಹಂಗೆ ಹೋಗ್ಬೇಕು, ಫೇಸ್ ಹಂಗ್ ಹೋಗ್ಬೇಕು.
ಅಯ್ಯೋ ಬಿಡ್ರಿ, ಬೆಳಗ್ಗೆಯಿಂದ ಸಂಜೆವರೆಗೂ ಮನೆ
ಎಷ್ಟೊಂದು ಸುಳ್ಳು ಹೇಳ್ತಿದ್ದಾರೆ. ಹ್ಮ್
ಹಾ ಬೇಗ ಬೈ, ಒಂದೇ ಶಾಟ್ ಇರೋ ಎಲ್ಲ ನೋಡಿ ಹೆಂಗಿಟ್ಟಿದ್ದಾರೆ ಅಂತ ಟೆಕ್ನಿಷಿಯನ್ಸ್ ಎಲ್ಲ. ನಾನೇ ಕಣ್ಣಾರೆ ನೋಡಿದ್ದೀನಿ. Ready, action.
ಹಾ, ಈ ಶ್ರೀದೇವಿ ಅಕ್ಕ ಎಷ್ಟೊಂದು ಸುಳ್ಳು ಹೇಳ್ತಿದ್ದಾರೆ, ನಾನೇ ಕಣ್ಣಾರೆ ನೋಡಿದ್ದೀನಿ. ಸೀರಿಯಲ್ ಬಿಡ್ದಂಗ್ ನೋಡ್ತಿರ್ತಾರೆ. ಹ್ಮ್ ಬಿಡ್ದಂಗೆ.
ಯಾವಾಗ ನೋಡಿದ್ರು ಸೀರಿಯಲ್ ನೋಡ್ತಾ ಇರ್ ಬಿಡ್ದಂಗ ಅದಲ್ಲ.
ಏ ಫಸ್ಟ್ ಇಲ್ಲಿ ಕ- ಎಲ್ಲ
ನೋಡಕ್ ಬಿಡಲ್ಲ. ಏ ಈ ಅಮ್ಮಂಗೊಂದು ಸೀರಿಯಲ್ ಅನ್ನೋದು ನಾವು ನಮಗ್ ಮಾತ್ರ.
ಹೋಗು, ಯಾಕೆ ಇಷ್ಟು? ಫಸ್ಟ್ ಆ ಕಡೆ ನೋಡ್ಬಿಟ್ಟು ಪಿಂಕಿ ಪಿಂಕಿ ಕರ್ಕೊಂಡು ಈ ಕಡೆ ನೋಡು.
ರೋಲಿಂಗ್.
ಆಕ್ಷನ್.
ಪಿಂಕಿ, ಪಿಂಕಿ, ನೀನ್ ಒಬ್ಳೆ. ಪಿಂಕಿ.
ರಿಮೋಟ್ ಎಲ್ಲಿಟ್ಟಿದ್ಯಾ?
ರೋಲಿಂಗ್.
ಆಕ್ಷನ್.
ಓಹೋ ಓಹೋ
ಹಾ, ಓಹ್, ಎಲ್ಲರೂ ಟಿವಿ ಹುಚ್ಚು. ಆಕ್ಷನ್.
ಓಹೋ, ಎಲ್ರು ಟಿವಿ ಹುಚ್ಚ್ರೆ. ವೆರಿ ಗುಡ್, ಎಲ್ರು ಟಿವಿ.
ರಾಗ ಎಳಿಬೇಡ. ಎಲ್ರು ಟಿ ಎಲ್ರಿಗೂ ಟಿವಿ ಹುಚ್ಚು, ಎಲ್ರು ಟಿವಿ ಹುಚ್ಚರೆ. ಆಕ್ಷನ್.
ಓಹೋ, ಎಲ್ರು ಟಿವಿ ಹುಚ್ಚ್ರೆ. ನಮ್ಮದಾದ್ಮೇಲೆ
Rolling.
Action. Correct correct. Action.
Very good, ಎಲ್ರು ಟಿವಿ ಹುಚ್ಚ್ರೆ. ಇವ್ರು ನೋಡ್ಬಾರ್ದಂತ ಅವ್ರು ಬಚ್ಚಿಟ್ಟು ಅವ್ರು ಬಚ್ಚಿಡೋದು.
ಹಾ, ಸ್ಮೈಲಲ್ಲಿ ಹೇಳೋದು ಕರೆಕ್ಟ್ ಆಗಿದೆ. ಆಕ್ಷನ್.
ವೆರಿ ಗುಡ್, ಎಲ್ರು ಟಿವಿ ಹುಚ್ಚ್ರೆ. ಇವ್ರು ನೋಡ್ಬಾರ್ದಂತ ಅವ್ರು ಬಚ್ಚಿಡೋದು, ಅವ್ರು ನೋಡ್ಬಾರ್ದಂತ ಇವ್ರು ರಿಮೋಟ್ ಬಚ್ಚಿಡೋದು. ಸದ್ಯ ಯಾರಿಗೂ ನಂತರ ಟಿವಿ ಹುಚ್ಚಿಲ್ಲ. ಇಲ್ಲ.
ಕ್ರಿಕೆಟ್ ಹುಚ್ಚಿಲ್ಲ.
ಕರೆಕ್ಟ್ ಆಗಿತ್ತು. Ready ready. Action. ನಾನೇನಾದ್ರು ನಮ್ಮ ಅಮ್ಮಂಗೆ ಹಿಂಗ್ ಮಾತಾಡಿದ್ರೆ ನಾಲ್ಕು ಬಾರ ಬಾರಿಸ್ತಿದ್ರು. ಇಲ್ಲ ಆ, ಹಿಂಗ್ ಮಾತಾಡ್ತಾರೆ, ಇಲ್ಲ ಎರಡು ಬೀಳ್ತಿದ್ರು. ನಿಮ್ಗೆ ಬರುತ್ತೆ ಅವ್ರು ಹೇಳ್ತಿದ್ದೆ ತಾನೆ.
ಪಾಪ.
ಹಾ, ಮಾಡ್ ಏನಕ್ಕ ನಿಮ್ಮ ಮಕ್ಳು ಎಲ್ರು ನೋಡಿದ್ರೆ ಮನೆ.
ಏನಕ್ಕ ನಿಮ್ಮ ಮಕ್ಕಳು?
ಹೌದು ಕಣೆ, ನನ್ನ ಕ್ರಿಕೆಟ್ ಹುಚ್ಚು ಮಾತ್ರ ನೋಡ್.
ಆ ಷಷ್ಠಿ ಮುಂದೆ ಬಾ.